ಸರಿ ಸರಿ.
ಹೊಸ ಆನೆಗಳು ಬಂದಿದ್ದು ನಮ್ ಭಾಗ ಒಂದ್ ಮೂರು.
ಅದೇ ಇದು ನೋಡಿದೆ ವಿಡಿಯೋ, ಯಾವುದು ಮಕ್ನಾನೇನ ಅದು?
ಅದು ನಿಮ್ ಬೇಲೂರ್ ಹತ್ರ ಬಂದಿರೋದು ಅದು ಮಕ್ನ ಎರಡುನು.
ಹಾಂ
ಎರಡು ಮಕ್ನ ಅಂತಾರೆ, ನನಗೇನೋ ಒಂದ್ ಮಕ್ನ ಒಂದು ಹೆಣ್ಣಾನೆ ಅನ್ಕೋತೀನಿ.
ಹಾಂ, ನಿಮ್ಗೆ ಯಾವ್ದು ಸೈಟ್ ಆಗಿದ್ದು?
ಇಲ್ಲಿ ನಮ್ಮ ಉಂಬ್ಳಿ ಬೆಟ್ಟ ಬಂದು ರಂಗನ್ ಬೆಟ್ಟ ದೇವಸ್ಥಾನ ಇದೆಯಲ್ಲ ರಂಗನಾಥ ಸ್ವಾಮಿ, ಆ ಬೆಟ್ಟದಲ್ಲಿ ಒಂದ್ 2 ದಿನ ಉಳ್ದು, ಉಂಬ್ಳಿ ಬೆಟ್ಟದಲ್ಲಿ 2 ದಿನ ಉಳ್ದು, ಈ ಕಡೆ ಓಡಾಡಿ ತೋಟಕ್ಕೆಲ್ಲ ಬಂದು ಓಡಾಡಿ ಇವಾಗ ಮತ್ತೆ ಎಲ್ಲಿ ಹೋಗಿದೆ ಅಂತ ಗೊತ್ತಾಗಿಲ್ಲ.
ಹಾಂ,
ಕೂರ್ಗ್ ಬಾರ್ಡ್ರಿಗೆ ಹೋಗಿದಾವೆ.
ಈಗ ನದಿ ದಾಟಿ ವಾಪಸ್ ಇಲ್ಲಿಗೆ ಬಂದು ಮತ್ತೆ ಅಲ್ಲಿಗೆ ಹೋಗಿದೆ.
ಇಲ್ಲಿ 2 ದಿನ ಉಳಿದು ನಮ್ಮ Hassan ಡಿಸ್ಟ್ರಿಕ್ಟ್ ಆಲೂರ್ ರೇಂಜ್ ಅಲ್ಲಿ 2 ದಿನ 4 ದಿನ ಉಳಿದು ಕಾಡೆಲ್ಲ ಇದ್ದು ಆ ಲಾಸ್ಟ್ ಉಂಬ್ಳಿ ಬೆಟ್ಟದಲ್ಲಿ 2 ದಿನ ಹಂಗ ಮೇವ್ ತಿನ್ಕೊಂಡು ಓಡಾಡಿ ಇವಾಗ ಕೈಯಲ್ಲೂ ಕಾಣಿಸ್ಕೊಂಡಿಲ್ಲ.
ಹಾಂ,
ಎರಡಾನೆ, ಎರಡು ಮೂರು ಅಂತಿದ್ರು, ಎರಡಿದೆ, ಎರಡಿರೋದು ಕನ್ಫರ್ಮ್ ಆಗಿದೆ.
ಹಾಂ, ಮಕ್ನಾನಾ?
ಅಲ್ಲ ಮಕ್ಳ ಅಲ್ಲ, ಎರಡು ಗಂಡಾನೆ, ಒಂದ್ ಚಿಕ್ಕದು ಒಂದ್ ದೊಡ್ಡದು.
ಚಿಕ್ಕದು ದೊಡ್ಡದು. ಇದು ಮಕ್ನ ಕಾಣಿಸ್ಕೊಂಡ್ರೆ ಅದು ಬೇಲೂರು ಸೈಡಾ?
ಹಾ, ಬೇಲೂರು ಸೈಡು, ಬೇಲೂರು ಸೈಡು.
ಹೊಸ್ದಾಗಿ ಸೈಟ್ ಆಗಿರೋದು ಅದು.
ಹೌದು, ಚಿಕ್ಕಮಗಳೂರ್ ಕಡೆಯಿಂದ ಬಂದಿರ್ತವೆ. ಆಮೇಲೆ ನಿಮಗೆ ಯಾವ್ದೇ ರೀತಿ ನಮ್ ರೇಂಜ್ ಅಲ್ಲಿ ನೋಡಿ ಕರಡಿ ಎಲ್ಲಾ ಆನೆಗಳನ್ನ ಎದುರಿಸ್ತಿತ್ತು, ಮತ್ತೆ ಸೀಗೆ ಇತ್ತು.
ಹೌದು.
ಅವು ಇರೋದ್ರಿಂದ ಇವ್ ಬೇರೆ ಆನೆಗಳು ಎಂಟ್ರಿ ಕೊಡ್ತಿರ್ಲಿಲ್ಲ. ಇವಾಗ ಎರಡು ಹೋಗಿರೋದ್ರಿಂದ ಇನ್ 4 ಆನೆ ಎಂಟ್ರಿ ಕೊಡ್ತವೆ.
ಓ, ಆ ಥರ
ಆನೆ ಒಂದು ಕಾಡಿನ ಅವು ಒಂದೊಂದು ಇದ್ ಮಾಡ್ಕೊಂಡಿರ್ತಾವಲ್ಲ, ಅದಕ್ಕೂ ಹೋರಾಡ್ತಿರ್ತವೆ.
ಟೆರಿಟರಿ. ಹಾಂ ಹಾಂ ಹಾಂ.
ಈಗ ಅಲ್ಲಿ ಇಲ್ಲ ಅಂತ ಗೊತ್ತಾದಾಗ ಬೇರೆಯವರು ಬಂದು ನೆಲೆಸ್ಬಿಡ್ತವೆ.
ಬೇರೆ ಇದು ವಿಕ್ರಾಂತ್ ಅದು ಇದು ಕ್ಯಾಪ್ಟನ್ ಎಲ್ಲ ಇದೆಯಲ್ಲ,
ಕ್ಯಾಪ್ಟನ್ ಹೆಣ್ಣಾನೆ ಜೊತೆ ಸೇರಿದೆ ಬೇಲೂರಲ್ಲಿ, ಅಲ್ಲಿ ಬೀಟಮ್ಮ ಗ್ಯಾಂಗ್ ಜೊತೆ ಸೇರಿದೆ.
ಬೀಟಮ್ಮ ಗ್ಯಾಮ್ ಅಲ್ಲಿ ಸೇರಿದ್ಯಾ? ಹಾಂ,
ಭೀಮಾ ಬೀಟಮ್ಮ ಗ್ಯಾಂಗ್ ಜೊತೆ ಇದ್ದಾಗ ಯಾವತ್ತು ಕ್ಯಾಪ್ಟನ್ ಬೀಟಮ್ಮ ಗ್ಯಾಂಗ್ ಜೊತೆ ಸೇರಿಲ್ಲ, ಬರ್ತಿರ್ಲಿಲ್ಲ.
ಬರ್ತಿರ್ಲಿಲ್ಲ. ಹೌದು.
ಈಗ ಭೀಮಾ ಯಾವಾಗ ನಮ್ ಕಡೆ ಬಂತು ಗ್ಯಾಪ್ ಆಯ್ತು, ಇವಾಗ ಬೀಟಮ್ಮ ಗ್ಯಾಂಗ್ ಜೊತೆ ಕ್ಯಾಪ್ಟನ್ ಸೇರಿದೆ.
ಒಟ್ನಲ್ಲಿ ಈ ಕಡೆ ಬಿಕ್ಕೋಡ್ ಭಾಗಕ್ಕೆ ಬರುತ್ತೆ ಭೀಮಾ, ಯಾವಾಗ ಬೇಕಾದ್ರೂ.
ಬರುತ್ತೆ ಬರುತ್ತೆ ಬರುತ್ತೆ.
ಅದೇನು ಜಾಗ ಬಿಟ್ಟು ಬೇರೆ ಕಡೆ ಕದ್ಲಲ್ವಾ ಅಂತ ಭೀಮಾ, ಅದಿಲ್ಲೇ ರೂಢಿ.
<laughs> ಭೀಮಾ ಇಲ್ಲ, ಹೋಗ್ ಕೊಡಗಿನ ಭಾಗ ಗೊತ್ತಿಲ್ಲ ಮಾತ್ರ, ಕೊಡಗಿನ ಆನೆ ಅಲ್ಲ ಅದು.
ಒಟ್ಟು ಅದೇ ಒಂದ್ಸತಿಗೂ ಒಂದು 2-3 ವರ್ಷ ಅಭ್ಯಾಸ ಆಗ್ಬಿಟ್ರೆ ಇಲ್ಲೇ ಸೆಟ್ಲ್ ಆಗ್ಬಿಡುತ್ತಾ ಅಂತ.
ಇಲ್ಲ ಇಲ್ಲ, ಸೆಟ್ಲ್ ಆಗುತ್ತೆ.
ಅದು ಜಾಗ ಮೇವೆಲ್ಲ ಗೊತ್ತಿರುತ್ತಲ್ಲ, ವರ್ಷ ವರ್ಷ ಎಲ್ಲ ವಿಸಿಟ್ ಮಾಡುತ್ತಾ?
ಹೌದು, ಈಗ ಯಾವ ಯಾವ ಸೈಡಿಗೆ ಹೋದ್ರೆ ಮೇವ್ ಸಿಗುತ್ತೆ ಈ ಭಾಗದಲ್ಲಿ ಅಂತ ಗೊತ್ತು.
ಹಾಂ ಹಾಂ ಹಾಂ
ಈ ಮಂತ್ ಅಲ್ಲಿ ಎಲ್ಲಿ ಯಾವ ಮೇವ್ ಸಿಗುತ್ತೆ, ಏನ್ ಬೆಳೆ ಬೆಳೀತಾರೆ ಅಂತ ಕಂಡಿಡ್ಕೊಬಿಡ್ತವೆ.
ಹಾಂ ಹಾಂ ಹಾಂ.
ನಮ್ದೆಲ್ಲ ಅರೆಮಲೆನಾಡಾಗಿರೋದ್ರಿಂದ ಸ್ವಲ್ಪ ಪಾಳ್ಯ ಸೈಡು ಆ ಕಡೆ ಹೋದ್ರೆ ಜೋಳ, ಈ ಕಡೆ ನಮ್ ಸೈಡ್ ಬಂದ್ರೆ ತೋಟದಲ್ಲಿ ಹಲಸಿನ ಹಣ್ಣು ಅವೆಲ್ಲ ಹಲಸಿನಕಾಯಿ ಅವೆಲ್ಲ ತಿನ್ಕೊಂಡು ಆರಾಮಾಗಿ ಅವು ಇದ್ ಮಾಡ್ಕೊತವೆ.
ಜೋಳ ಹೌದು. ಹಾಂ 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 ಹಾಂ. ಈಗ ಮೊನ್ನೆ ಒಂದು ಅಟ್ಯಾಕ್ ಆಯ್ತಲ್ಲ ಆನೆ,
ಎಲ್ಲಿ ಹೇಳಿ?
ಇದು ಕಡೆಗರ್ಜೆ,
ಹಾ, ಕಡೆಗರ್ಜೆ. ಹಾ, ಕಡೆ ಅದೇನೆ ಅದೇ ಒಂದ್ ಹೆಣ್ಣಾನೆ ಇರ್ಬೋದು ಅದು ಮಕನ.
ಅದು ಎಣ್ಣಾನೆ ಅಲ್ವಾ ಅದು? ಮಕ್ನಾನ ಎಣ್ಣಾನೆ ಅನ್ಕಂಡೆ ನಾನು.
ನೀವ್ ಹೆಣ್ಣಾನೆ ಮಕನಕ್ಕೂ ವ್ಯತ್ಯಾಸ ಗೊತ್ತಾಗ್ಬಿಡುತ್ತೆ. ಹೆಣ್ಣಾನೆ ಮರಿ ಹಾಕಿ ಬೆನ್ನು ನೀಳಾಗಿರುತ್ತೆ, ಬೆನ್ನಿನ ಮೂಳೆ ಕಾಣುತ್ತೆ.
ಓಕೆ.
ಮತ್ತೆ ಭೀಮಾ ಗೆಡ್ಡಾಗಿತ್ತು ಗೊತ್ತಾ, ಬಾಲದ ಹತ್ರ ಗೆಡ್ಡೆ, ಆ ಗೆಡ್ಡೆ ಗಂಡಾನೆಗಳಿಗೆ ಮಾತ್ರ ಬರೋದು.
ಹಾಂ ಹೌದು. ಹಾಂ ಹಾಂ ಹಾಂ.
ಹೆಣ್ಣಾನಲ್ಲಿ ನೀಳ ಇರುತ್ತೆ ಬಾಲ.
ಓಕೆ, ಅದು ಮಕ್ನಾನ ಹಂಗಾರೆ?
ಯಾಕ ಆ ಗೆಡ್ಡೆ ಇದು ಇದ್ರು ಇತ್ತು, ಕೋರೆ ಇಲ್ಲ ಅಂತ ಅಂದ್ರೆ ಅದು ಮಕನ.
ಹಂಗಾದ್ರೆ ಬೇಲೂರಲ್ಲಿ ಸೈಟ್ ಆಯಿತು ಅಂದ್ರಲ್ಲ, ಬೇಲೂರು ಸೈಡ್ ಅದೇನಾ ಹಂಗಾರೆ ಅದು?
ಅದೇ ಅದೇ ಅದೇ.
ಓ, ಫಸ್ಟ್ ಈಗ ಹಿಂಗೆ ಚಾರ್ಜ್ ಮಾಡಿಬಿಟ್ಟಿದೆ ಹೊಸದ್ರಲ್ಲೇನೆ.
ಅದು ಅಟ್ಟಿಸ್ಕೊಂಡ್ ಬಂದಿದೆ. ಅಟ್ಟಿಸ್ಕೊಂಡ್ ಬಂದಾಗ ಇವ್ರ್ ಮೇಲ್ ಹತ್ತಿದ್ದಾರೆ. ಆಮೇಲೆ ಆ ಮನೇಲಿ ಹಲಸಿನ ಹಣ್ಣು ವಾಸನೆ ಹೊಡೆದಿದೆ.
ಅದೇನು ಕಾಫಿ ತೋಟನಾ ಅದು?
ತಾಯಿ ಏನೋ ಕಾಫಿ ತೋಟ ಅಂತೆ, ಅದ್ಯಾರ ಕವಿತಾ ಅನ್ನೋರ್ ತೋಟ ಅಂತ ಹೇಳ್ತಾರಪ್ಪ.
ಅವ್ರ ಹೆಸರು ರಮೇಶ ಏನೋ ಬರುತ್ತೆ.
ಹಾ, ಅದ್ರೊಳಗಡೆ ಹಲಸಿನ ಹಣ್ಣು ಸ್ಮೆಲ್ ಸಿಕ್ತಲ್ಲ, ಇದು ಸ್ವಲ್ಪ ಹಲಸಿನ ಹಣ್ಣಿನ ಆಸೆಗೆ ಅಲ್ಲೇ ನಿಂತ್ಕೊಂಡು ಸೊಂಡ್ಲೆಲ್ಲ ಎತ್ತಿ ಸ್ಮೆಲ್ ಹಿಡಿಯುತ್ತೆ ನೋಡಿ.
ಹೌದೌದು, ಹಾಂ, ಅದೇ ಡೋರ್ ಹತ್ರ ಎಲ್ಲ ಸ್ಮೆಲ್ ಮಾಡಿದೆ ಸೊಂಡ್ಲೆತ್ತಿ, ಹಾಗಾಗಿ ಅದು ಅಟ್ಯಾಕ್ ಮಾಡಿದೆ ಅದು.
ಸ್ಮೆಲ್ ಹಿಡಿಯುತ್ತೆ. ಹಾ,
ಜಸ್ಟ್ ಮಿಸ್ ಆಗ್ಬಿಟ್ಯಾರ ಅವರು ಸ್ಟೇರ್ ಕೇಸ್ ಹತ್ತುವಾಗ.
ಸ್ವಲ್ಪ ಧೈರ್ಯ ಮಾಡಿದ್ದಾರೆ. ಸ್ವಲ್ಪ ಬೇರೆಯವ್ರಾಗಿದ್ರೆ ಜಾರಿದ್ರಲ್ಲ, ಅಲ್ಲೇ ಬಿದ್ದೋಗ್ಬಿಡೋರು.
ಹಾಂ, ಹೌದೌದೌದು, CC camera ಇದ್ದಿದ್ದು ಕರೆಕ್ಟಾಗಿ ಸಿಕ್ತು ಫುಟೇಜು. ಹಿಂಗಾದ್ರೆ ಭಾರಿ ಕಷ್ಟ.
ಸರಿ ಬ್ರೋ, ಇನ್ನೇನ್ ಸಮಾಚಾರ?
ಏನಿಲ್ಲ, ಮಳೆ ಇಲ್ಲಿ ಸ್ಟಾರ್ಟ್ ಆಯ್ತು ಅಲ್ಲಿ.
ಸಿಕ್ಕಾಪಟ್ಟೆ ಮಳೆ.
ಏನು ಸದ್ಯಕ್ಕೆ ನಿಲ್ಲಲ್ಲ ಅನ್ಸುತ್ತೆ ಇನ್ನೂ ಸ್ವಲ್ಪ ದಿನ.
ಹಾ, ಹೊಸಾನೆ ಬರ್ತವೆ ನೋಡಿ ಈಗ. ಈ ಮಳೆಗಾಲ ಮುಗಿಯೋದ್ರೊಳಗಡೆ ಎರಡ್ ಮೂರ್ ಸೆಟ್ಲ್ ಆಯ್ತು ಈ ಕಡೆ.
ಏನು ಮಳೆಗಾಲದಲ್ಲೇನೆ ಜಾಸ್ತಿ ಮೂಮೆಂಟು?
ಹ್ಞೂ, ಮೂಮೆಂಟ್ ಮಳೆಗಾಲದಲ್ಲಿ ಮಾಡ್ತವೆ.
ಯಾವುದೋ ನಿಮ್ಮದು ಇದು ನದಿಯಲ್ಲಿ ದಾಟಿದೆ ಫುಲ್, ಅದು ಜಾಸ್ತಿ ಆಗ್ಬಿಟ್ಟಿದೆ ಏನು ನದಿ?
ಫುಲ್ ಫುಲ್ ಜಾಸ್ತಿ ಆಗಿದೆ ಈಗ. ನಮ್ ತೋಟದ ಹತ್ರ ನಾವು ಇದ್ವಲ್ಲ, ಅಲ್ಲೇ ಹತ್ತತ್ರ ಬಂದಿದೆ.
ಈಗ ಅದ್ರ ಮೇಲೆ ಹತ್ಬಿಡುತ್ತೆ ನಿಮ್ಮ ತೋಟದ ಮೇಲೂ ಅಂತ?
ಇಲ್ಲ, ಹತ್ತಲ್ಲ, ಹಂಗೆ ಸ್ವಲ್ಪ ಅಲ್ಲಿಗೆ ಬಂದು ಅಷ್ಟೊತ್ತಿಗೆ ಅಲ್ಲಿ ಗೊರೂರು ಡ್ಯಾಮ್ ಇದೆಯಲ್ಲ, ಅದು ಕ್ಲೋಸ್ ಆಗುತ್ತೆ ಅಲ್ಲಿ.
ಹತ್ತಲ್ಲ ಅಷ್ಟು. ಓ, ಈಗ ಆನೆ ದಾಟೋದು ಕಷ್ಟ ಅಲ್ವಾ ಅಲ್ಲಿ?
ಹಾ, ಆನೆ ದಾಟೋದ್ ಕಷ್ಟ.
ಕೊಚ್ಕೊಂಡು ಹೋಗ್ಬಿಡುತ್ತೆ.
ಹೌದು.